ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ಶ್ರೀರಾಮನು ಸೀತಾ ವಿಯೋಗದಿಂದ ದುಃಖಿಸಿದ್ದು ಎಂಬ ಅರವತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ದಶರಥ ರಾಯನ ಕುಮಾರನಾದ ಶ್ರೀರಾಮನು ಪರ್ಣಶಾಲೆಯಲ್ಲಿ ಸೀತಾದೇವಿಯನ್ನು ಕಾಣದೆ ಅಲ್ಲಿ ಬಿದ್ದಿದ್ದ ದರ್ಬೆ ಚಾಪೆಗಳನ್ನು ನೋಡಿ ಲಕ್ಷ್ಮಣ ಎರಡು ಭುಜಗಳನ್ನು ಹಿಡಿದು ಲಕ್ಷ್ಮಣನ ಎರಡು ಭುಜಗಳನ್ನು ಹಿಡಿದುಕೊಂಡು ಹೀಗೆ ವಿಲಾಪಿಸಿದನು. ಲಕ್ಷ್ಮಣ, ಸೀತಾದೇವಿಯು ಎಲ್ಲಿರಬಹುದು? ಇಲ್ಲಿಂದ ಯಾವ ದಿಕ್ಕಿಗೆ ಹೋಗಿರಬಹುದು? ಆಕೆಯನ್ನು ಯಾರು ಹಿಡಿದುಕೊಂಡು ಹೋದರೋ? ಯಾರು ಭಕ್ಷಿಸಿದರು? ಸೀತೆ, ವೃಕ್ಷಗಳು ಮರೆಯಲ್ಲಿ ಅರಿತುಕೊಂಡಿದ್ದೀಯಾ? ಹಾಸ್ಯ ಮಾಡಬೇಡ. ನಿನ್ನ ವಿರಹದಿಂದ ದುಃಖಿತನಾಗಿರುವ ನನ್ನನ್ನು ಆಲಿಂಗಿಸು. ನೀನು ಈ ಪರ್ಣಶಾಲೆಯಲ್ಲಿ ಯಾವ ಮೃಗ ಶಿಶುಗಳೊಡನೆ ವಿನೋದವಾಗಿ ಆಡಿಕೊಂಡಿದ್ದೆಯೋ ಅವು ಈಗ ನಿನ್ನನ್ನು ಕಾಣದೆ ಕಣ್ಣೀರು ಬಿಡುತ್ತಾ ನಿನ್ನನ್ನೇ ಸ್ಮರಿಸಿಕೊಳ್ಳುತ್ತಿವೆ. ಲಕ್ಷ್ಮಣ, ಸೀತಾದೇವಿಯನ್ನು ಕಾಣದೆ ನಾನು ಜೀವದಿಂದ ಇರಲಾರೆನು. ಆ ದೇವಿಯ ವಿರಹದಿಂದ ಮೃತನಾಗಿ ಪರಲೋಕಕ್ಕೆ ಹೋದರೆ ನಮ್ಮ ತಂದೆ ದಶರಥರಾಯನು ನನ್ನನ್ನು ಕುರಿತು, ಎಲೈ ಮಾಡಿದ ಪ್ರತಿಜ್ಞೆಯನ್ನು ತಪ್ಪಿದವನೇ, ನೀನು ಅಸತ್ಯವನ್ನು ನುಡಿದೆ, ಪ್ರತಿಜ್ಞೆಯ ಅವಧಿಯು ಮುಗಿಯದೆ ನನ್ನ ಹತ್ತಿರಕ್ಕೆ ಬಂದೆಯಾ ಎಂದು ನುಡಿಯುವನು. ಸೀತೆ, ನೀನು ಶೋಕ ಪರವಶಳಾಗಿ ಭಗ್ನ ಮನೋರಥನಾಗಿರುವ ನನ್ನನ್ನು ಕೀರ್ತಿಯು ಕುಟಿಲನನ್ನು ಬಿಡುವಂತೆ ಬಿಟ್ಟು ಹೋಗುವುದು ಉಚಿತವಲ್ಲ. ನನ್ನನ್ನು ಬಿಟ್ಟು ಎಲ್ಲಿಗೆ ಹೋದೆ? ಇನ್ನು ನಾನು ಜೀವದಿಂದ ಇರಲಾರೆನು ಎಂದು ವಿಲಾಪಿಸಿದನು. ಈ ಪ್ರಕಾರದಲ್ಲಿ ಸೀತಾದೇವಿಯನ್ನು ಕಾಣದೆ ಬಹಳವಾಗಿ ವಿಲಾಪಿಸುತ್ತಾ ಮಹತ್ತಾದ ಕೆಸರಿನಲ್ಲಿ ಸಿಕ್ಕಿ ಬಿದ್ದ ಗಜರಾಜನಂತಿದ್ದ ಶ್ರೀರಾಮನನ್ನು ಕಂಡು ಲಕ್ಷ್ಮಣನು ಹೀಗೆಂದನು. ಶ್ರೀರಾಮ, ಮಹಾತ್ಮನಾದ ನೀನು ದುಃಖ ಪಡುವುದು ಉಚಿತವಲ್ಲ. ಇನ್ನು ನಾವಿಬ್ಬರೂ ಸೀತಾದೇವಿಯನ್ನು ನಾನಾ ದಿಕ್ಕುಗಳಲ್ಲಿಯೂ ಪರ್ವತಗಳಲ್ಲಿಯೂ ಹುಡುಕಿ ನೋಡೋಣ. ನೀನು ವ್ಯಥೆಯನ್ನು ಬಿಡು. ಇಲ್ಲಿ ಅನೇಕ ಗುಹೆಗಳಿವೆ. ವನಸಂಚಾರ ಪ್ರಿಯಳಾದ ಸೀತಾದೇವಿಯು ಅಲ್ಲೆಲ್ಲಾದರೂ ಇರಬಹುದು. ಆಕೆಯು ಕಮಲಗಳನ್ನು ತರುವುದಕ್ಕಾದರೂ ಸ್ನಾನಾರ್ಥವಾಗಿಯಾದರೂ ನದಿಗೆ ಹೋಗಿರಬಹುದು. ಇಲ್ಲವೇ ನಮ್ಮನ್ನು ಹಾಸ್ಯ ಮಾಡಬೇಕೆಂದು ಎಲ್ಲಾದರೂ ಅವಿತುಕೊಂಡಿರಬಹುದು. ನಾವು ಅಲ್ಲೆಲ್ಲ ಹುಡುಕಿ ನೋಡೋಣ ಬಾ ಎಂದು ಹೇಳಿದನು.
ಆ ಬಳಿಕ ಶ್ರೀರಾಮನು ಲಕ್ಷ್ಮಣನನ್ನು ಕೂಡಿಕೊಂಡು ಪರ್ವತಗಳು, ವನಗಳು, ಕೊಳಗಳು, ನದಿಗಳು, ಗುಹೆಗಳು ಮೊದಲಾದ ನಾನಾ ಸ್ಥಳಗಳಲ್ಲಿಯೂ ಹುಡುಕಿ ನೋಡಿ ಸೀತಾದೇವಿಯನ್ನು ಕಾಣದೆ ಕಂಗೆಟ್ಟು ಲಕ್ಷ್ಮಣನನ್ನು ಕುರಿತು, ಲಕ್ಷ್ಮಣ, ಶೋಭನಾಂಗಿಯಾದ ಜಾನಕಿಯು ಎಲ್ಲಿಯೂ ಕಾಣಲಿಲ್ಲ, ಇನ್ನು ಮುಂದೆ ಏನು ಮಾಡೋಣ ಎಂದು ಕೇಳಿದನು. ಆಗ ಲಕ್ಷ್ಮಣನು, ಅಣ್ಣ, ನಿನ್ನ ಮನಸ್ಸಿನಲ್ಲಿ ಖೇದಬೇಕೆ? ದಂಡಕಾರಣ್ಯವೆಲ್ಲವನ್ನು ಹುಡುಕಿ ನೋಡೋಣ. ಆದಿಪುರುಷನಾದ ನಾರಾಯಣನು ವಾಮನಾವತಾರದಲ್ಲಿ ಬಲಿಚಕ್ರವರ್ತಿಯನ್ನು ಅಡಗಿಸಿ ಭೂಮಿಯನ್ನು ಪಡೆದಂತೆ ಸೀತಾದೇವಿಯನ್ನು ಪಡೆಯುವೆ ಎಂದು ನುಡಿದನು. ಶ್ರೀರಾಮನು ಹೇಳುತ್ತಾನೆ, ಲಕ್ಷ್ಮಣ, ಸಮಸ್ತ ವನಗಳನ್ನು, ನದಿಗಳನ್ನು, ವಿಕಸಿತವಾದ ಕಮಲಗಳುಳ್ಳ ಸರೋವರಗಳನ್ನು ಅರಸಿಯು ನನ್ನ ಪ್ರಾಣಗಳಿಗೆ ಸಮಾನಳಾದ ಜಾನಕಿಯನ್ನು ಎಲ್ಲಿಯೂ ಕಾಣಲಿಲ್ಲ. ಈ ರೀತಿಯಾಗಿ ನುಡಿದು ವಿರಹ ಶೋಕದಿಂದ ಕಂಗೆಟ್ಟು ಚೈತನ್ಯಗುಂದಿ ಮಾತನಾಡದೆ ದುಃಖಾಕ್ರಾಂತನಾದನು. ಪ್ರಿಯ ಬಾಂಧವನಾದ ಲಕ್ಷ್ಮಣನು ವಿನಯದಿಂದ ಕೈ ಮುಗಿದುಕೊಂಡು ಅನೇಕ ಬಗೆಯಲ್ಲಿ ಸಂತವಿಡುತ್ತಿದ್ದರೂ ಕೇಳದೆ ಶ್ರೀರಾಮನು ಸೀತಾದೇವಿಯನ್ನು ನೆನೆದು ಸಾಮಾನ್ಯ ಪ್ರಾಕೃತ ಪುರುಷರಂತೆ ಪುನಃ ಪುನಃ ಹಂಬಲಿಸುತ್ತಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.